OCCC ಬೆಸ್ಕಾಂಗೆ ವರವೋ ಶಾಪವೋ? ಬೆಸ್ಕಾಂ ಅಧಿಕಾರಿಗಳೇ, ಬಿಬಿಎಂಪಿ ಉಸಾಬರಿ ನಿಮಗೆ ಏಕೆ ಬೇಕು? ಜಾನ್ ಬೇನಾಡಿಕ್. ನಕ್ಷೆ ಮಂಜೂರಾತಿ ಬಿಬಿಎಂಪಿಯದ್ದು, ಬೆಸ್ಕಾಂ ನಷ್ಟ ಭರಿಸುವವರು ಯಾರು? ಓಸಿ ಬಿಬಿಎಂಪಿಗೆ ವರ, ಬೆಸ್ಕಾಂಗೆ ಹೆಣ ಭಾರ. ನಕ್ಷೆ ನಶೆಯಲ್ಲಿ ಮರುಗದಿರಿ ಬೆಸ್ಕಾಂ ಅಧಿಕಾರಿಗಳೇ.
ನಮಸ್ಕಾರ, ನನ್ನ ಹೆಸರು ಜಾನ್ ಬೆನಡಿಕ್ ಅಂತ. ಗ್ರಾಹಕರ ದೇವರು. ಎಲ್ಲ ನಿಮ್ಮ ವಾಣಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇವತ್ತು ವಿಷಯ OC CC ಎಲ್ಲ ಒಂದು ದೊಡ್ಡ ಗೊಂದಲದ ಗೂಡಾಗ್ಬಿಟ್ಟಿದೆ ಈಗ. OC OC ಅಂತ. OC ಅಂದರೆ ಎಲ್ಲಿಗೆ ಬರುತ್ತೆ OC? So first ನಾವು ಅರ್ಥ ಮಾಡ್ಕೋಬೇಕು OC ಅಂದರೆ ಏನು ಅಂತ. Occupation certificate. Occupation ಅಂದರೆ ಏನು? ನಾವು ವಾಸಕ್ಕೆ ಹೋಗುವಾಗ ಎಲ್ಲ ಫಿಟ್ನೆಸ್ ಆಗಿರಬೇಕು. ಸೊ ಅದೇನು ಹೇಳುತ್ತೆ ಅಂದರೆ, ವಾಸ ಆಕ್ಯುಪೇಷನ್ ಸರ್ಟಿಫಿಕೇಟ್ ಎಲ್ಲಿ ಕೊಡ್ತಾರೆ, ಯಾವಾಗ ಕೊಡ್ತಾರೆ? ಒಂದು ಬಿಲ್ಡಿಂಗಲ್ಲಿ ಎಲೆಕ್ಟ್ರಿಕಲ್ಲು, ವಾಟರ್ ಕನೆಕ್ಷನು ಎಲ್ಲ ಕನೆಕ್ಷನ್ ಕಂಪ್ಲೀಟ್ ಆಗಿ ಫುಲ್ ಕಂಪ್ಲೀಟ್ ಆಗಿರೋ ಮನೆಗೇನೆ ಆಕ್ಯುಪೇಷನ್ ಸರ್ಟಿಫಿಕೇಟ್ ಕೊಡೋದು ಹೊರತು ಕನ್ಸ್ಟ್ರಕ್ಷನ್ ಆಗೋ ಬಿಲ್ಡಿಂಗ್ಗೆ ಆಕ್ಯುಪೇಷನ್ ಸರ್ಟಿಫಿಕೇಟ್ ಕೊಡಲ್ಲ. ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಏನು? ನಾವು ಕೆಲಸ ಸ್ಟಾರ್ಟ್ ಮಾಡುವಾಗ ಕೆಲಸ ವರ್ಕ್ ಕಮೆನ್ಸ್ಮೆಂಟ್ ಮಾಡಿದ್ವಿ ಅಂದ್ಬಿಟ್ಟು CC ಕೊಡ್ತಾರೆ, ಕಮೆನ್ಸ್ಮೆಂಟ್ ಸರ್ಟಿಫಿಕೇಟ್ ಅಂತ. ಸೊ ಈ ಗೊಂದಲ ಏನಾಗಿದೆ ಅಂದರೆ, OC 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 ಅಂದ್ಬಿಟ್ಟು ಈ BBMP ಅವರು ಆ್ಯಕ್ಚುಲಿ ಅದು OC ಬರೋದು ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಕರೆಂಟ್ ಕೊಟ್ಟು ನೀರು ಕನೆಕ್ಷನ್ ಎಲ್ಲ ಕೊಟ್ಟ ಮೇಲೆ ಬರುತ್ತೆ. ನೋಡಿ, BWSSB they are very brilliant. ಹೆಂಗಂದರೆ ಅವರು ಕನೆಕ್ಷನ್ ಕೊಡ್ತಾರೆ, ಪೆನಾಲ್ಟಿ ಕ್ಲಾಸಸ್ ಕ್ಲೈಮ್ ಮಾಡ್ತಾರೆ, ಅವ್ರಿಗೆ ಯಾವುದೇ ತಂಟೆ ಇಲ್ಲ, ತಕರಾರಿಲ್ಲ. BBMPಗೆ ಏನು ಬೇಕೋ ಅವ್ರಿಗೆ ಬೆಸ್ಕಾಮೇ ಟಾರ್ಗೆಟ್ ಆಗ್ತಾರೆ. ಯಾಕಂದರೆ ಕರೆಂಟ್ ಕಟ್ ಮಾಡೋಕೆ ಇವ್ರು ಒಂದು ಲೆಟ್ರ್ ಕೊಡ್ತಾರೆ, ನಿಮ್ಮ ಕನ್ಸರ್ನ್ Aಗಳು AW ಹೋಗ್ಬಿಟ್ಟು ಕಟ್ ಮಾಡಿಬಿಡ್ತಾರೆ. ಯಾವುದೇ ರೈಟ್ ಇಲ್ಲ ರೀ ಅವ್ರು ಲೆಟ್ರ್ ಕೊಟ್ಟಿದ ತಕ್ಷಣ ಕಟ್ ಮಾಡೋಕೆ, ಯಾಕಂದ್ರೆ ಅವರು ಒಂದು ಕಾಂಪೊನೆಂಟ್ ಅಥಾರಿಟಿನೇ. ಬಟ್ ಇದಕ್ಕೆಲ್ಲ ಆದೇಶ ಕೊಡಬೇಕಂದ್ರೆ ಹೈಕೋರ್ಟು, ಸಿಟಿ ಕೋರ್ಟು, ಕೋರ್ಟಿಂದ ಆದೇಶ ತರಬೇಕು ಅವ್ರು ಪವರ್ ಕಟ್ ಮಾಡಬೇಕಂದ್ರೆ. ಆ್ಯಕ್ಚುಲಿ ನಮ್ಮದು ವಿದ್ಯುತ್ ಸರಬರಾಜು ಅಂದರೆ ಪ್ರೈವೇಟ್, ನಮ್ಮ ಕರೆಂಟ್ ಮಾರೋಕೆ ಇಟ್ಟಿರೋದು. ಸೊ ನೀವು ಅದ್ರಲ್ಲಿ ಕನ್ಫ್ಯೂಸ್ ಆಗೋಗ್ಬೇಡಿ. ಅವ್ರು ಲೆಟ್ರ್ ಕೊಟ್ಟಿದ ತಕ್ಷಣ ನೀವು ಕಟ್ ಮಾಡೋಕೆ ನಿಮ್ಗೆ ಯಾವುದೇ ರೈಟ್ಸ್ ಇಲ್ಲ ಕಟ್ ಮಾಡೋಕ್ಕೆ, ಅವ್ರಿಗೆ ಯಾವುದೇ ರೈಟ್ಸ್ ಇಲ್ಲ ನೀವು ಕರೆಂಟ್ ಕಟ್ ಮಾಡಿ. ಯಾಕಂದರೆ ವೈಲೇಷನ್ ಇರೋದು ಬಿಲ್ಡಿಂಗ್ನ ಅವರು ಅದನ್ನು ರೆಗ್ಯುಲರೈಸ್ ಮಾಡೋಕ್ಕಿದ್ರೆ ರೆಗ್ಯುಲರೈಸ್ ಮಾಡ್ಬೇಕು, ಇಲ್ಲಾಂದರೆ they should go for the court. ಅವ್ರದ್ದು BTF ಇದೆ, ಅವ್ರದ್ದು ಇದೆ ಟಾಸ್ಕ್ ಫೋರ್ಸ್ ಇದೆ, ಕಂಪ್ಲೇಂಟ್ ಕೊಡಲಿ, ಕೋರ್ಟ್ಗೆ ಹೋಗಲಿ, ಡೆಮಾಲಿಷಿಂಗ್ ಆರ್ಡರ್ ತಂದ್ಬಿಟ್ಟು ನಿಮ್ಗೆ ಪವರ್ ಡಿಸ್ಕನೆಕ್ಟ್ ಮಾಡೋಕೆ ಲೆಟರ್ ಕೊಟ್ಟರೆ ನೀವು ಡಿಸ್ಕನೆಕ್ಟ್ ಮಾಡಿ. ಸುಮ್ಮನೆ ಸುಮ್ಮನೆ ಲೆಟರ್ ಕೊಟ್ಟಿದ ತಕ್ಷಣ ನೀವು ಪ್ಯಾನಿಕ್ ಆಗಿ ಹೋಗ್ಬಿಟ್ಟು ಡಿಸ್ಕನೆಕ್ಟ್ ಮಾಡೋಕೆ ಹೋಗ್ಬೇಡಿ, ಅದು ಚೆನ್ನಾಗಿಲ್ಲ, ಅದು ಒಳ್ಳೆ ವಾತಾವರಣವೇ ಇಲ್ಲ. ಯಾಕಂದರೆ ನಿಮ್ಮ ಕಂಪನಿನೇ ಸಪ್ರೇಟು, ಅವ್ರದ್ದೇ ಸಪ್ರೇಟ್. This your company, ನಿಮ್ಮದು ಬೆಸ್ಕಾಮ್ ಕಂಪನಿ ಇದು, ಆಯಿತಾ? ಸೊ ಇದನ್ನು ನಾವು ಕ್ಲಿಯರಾಗಿ ಹೇಳ್ತಾ ಇದೀವಿ ನಿಮಗೆ. ವಾಸಕ್ಕೆ ಯೋಗ್ಯವಾಗಿರೋ ಸರ್ಟಿಫಿಕೇಟ್ ಎಲ್ಲಿ ಬರ್ತದೆ ಅಂದರೆ ಬಿಲ್ಡಿಂಗ್ ಕಂಪ್ಲೀಟ್ ಆದ್ರೇ ಬರೋದು. ಸೊ ನಿಮ್ಮ ಎಲೆಕ್ಟ್ರಿಕಲ್ಗೆ ಅದಕ್ಕೆ ಸಂಬಂಧನೇ ಇಲ್ಲ. ಇದು ಎಷ್ಟಲ್ಲಿ ಹೇಳಿದ್ರು ಮತ್ತೆ ನೀವೆಲ್ಲ ಪ್ಯಾನಿಕ್ ಆಗಿ ಸುಮ್ಮನೆ ಗೊಂದಲ ಮಾಡಿಕೊಂಡು ಅವ್ರ ಲೆಟ್ರ್ ಕೊಟ್ಟಿದ ತಕ್ಷಣ ಈ ಪವರ್ ಡಿಸ್ಕನೆಕ್ಟ್ ಮಾಡೋದನ್ನು ಫಸ್ಟು ಬಿಟ್ಬಿಡಿ. ಅದನ್ನು ನಿಮ್ಮ ಹೈಯರ್ ಅಥಾರಿಟಿ ಇದೆ, ಅವ್ರು ಕೇಳಿ, ಅವ್ರು ಹೇಳ್ತಾರೆ ಕ್ಲಿಯರಾಗಿ.